Shashi, Shashi ಎದ್ದೇಳು, ಅಮ್ಮ ಕೂಗ್ತಾ ಇದ್ರೆ ಎದ್ದೇಳು ಶಶಿ. ಶಶಿ ಶಶಿ ಎದ್ದೇಳು, ಅಮ್ಮ ಕೂಗ್ತಾ ಇದ್ರೆ ಎದ್ದೇಳು. ಯಪ್ಪ ನನ್ ತಲೆ. ಶಶಿ ಎದ್ದೇಳು, ಇವತ್ತು ಅತ್ತೆ ಮನೆಯಲ್ಲಿ ಒಂದೇ ದಿನ ನಿಂದು, ಎದ್ದೇಳು ಮೇಲೆ ಎದ್ದೇಳು. ಅದಕ್ಕೇನ್ರಿ ಮಾಡ್ಲಿ ನಾನು, ಮಲ್ಗಾಕ್ ಬಿಡ್ರಿ ನನ್ನ. ಯಪ್ಪ ನನ್ನ ಸೊಂಟ ಹೋಯ್ತು ಶಶಿ, ನನ್ನ ಸೊಂಟ ಹೋಯ್ತು ಕಣೆ.
ಎದ್ದೇಳು ಸೊಸಿ, 7 ಗಂಟೆ ಆಯಿತು ಟೈಮು, ಆರತಿ ಮಾಡೋ ಟೈಮ್ ಆಯಿತು, ಇನ್ನೂ ಮಲಗಿದೀಯಾ? ಎದ್ದೇಳು ಮೇಲೆ.
ಆಯ್ತು ಅತ್ತೆ, 5 ನಿಮಿಷ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟೆ. ಶಾಂತು ಶಾಂತು, ಎಲ್ಲಿ ನಿನ್ನ ಹೊಸ ಸೊಸೆ ಮಗ ಎಲ್ಲಿ?
ಇನ್ನೇನು ಬರ್ತಾರ್ರಿ, ಹೊಸ್ದಾಗಿ ಮದುವೆ ಆಗಿದೆಯಲ್ಲ, ಮಲಗಿದ್ದಾರೆ, ಇನ್ನೇನು ಎದ್ದು ಬರ್ತಾರೆ. ಶಶಿ, ಕೇಶವ್ ಬನ್ನಿ, ಆರತಿ ಮಾಡೋಣ.
ಕುಮಾರ ಕಂಠೀರವ, ಬೆಳಗಾಯ್ತಾ ನಿನಗೆ?
ಶಶಿ, ಒಂದು ಹಾಡು ಹಾಡಿ ಆರತಿ ಮಾಡಮ್ಮ.
ಅತ್ತೆ, ನನಗೆಲ್ಲ ಹಾಡಕ್ ಬರಂಗಿಲ್ಲ, ಆರತಿ ಮಾಡ್ತೀನಿ ಅಷ್ಟೇ.
ಹಾಗೆಲ್ಲ ಅನ್ಬಾರ್ದಮ್ಮ, ಒಂದು ದೇವ್ರ ಹಾಡು ಹಾಡಿ ಮಂಗಳಾರತಿ ಮಾಡು.
ಆಯ್ತು ಅತ್ತೆ. ಹರೇ ರಾಮ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ ಡಮ್ ಹರೇ ಡಮ್ ಮಿಟ್ ಜಾಯೆ ಹಮ್ ಬೋಲೋ ಶುಭ ಶಾಮ್, ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ.
ಹಾಂ, ಇದು ದೇವ್ರ ಹಾಡಾ?
ಹೌದು ಅತ್ತೆ.
ನಿಮ್ಮಮ್ಮ ಇದನ್ನೇ ಹೇಳ್ಕೊಟ್ಟಿದ್ದಾರ ನಿನಗೆ? ಹಾಂ, ಇವಾಗ ನಾನು ಮಂಗಳಾರತಿ ಮಾಡ್ತೀನಿ, ಹಾಡೋದನ್ನು ಕೇಳ್ಕೊ, ಹಾಡನ್ನು ಕಲಿ, ಆಯಿತಾ?
ಆಯ್ತು ಅತ್ತೆ.
ಜಯ ಜಗದೀಶ್ ಹರೇ ಸ್ವಾಮಿ, ಜಯ ಜಗದೀಶ್ ಹರೇ, ಭಕ್ತ ಜನೋ ಕೆ ಸಂಕಟ, ದಾಸ್ ಜನೋ ಕೆ ಸಂಕಟ ಪಲ್ ಮೇ ದೂರ್ ಕರೇ, ಓಂ ಜಯ ಜಗದೀಶ್ ಹರೇ.
ಬೋಲೋ ಕೃಷ್ಣ ಪರಮಾತ್ಮ ಕಿ ಜೈ.
ದೇವ್ರ ಹಾಡಂತರೂ ಹಾಡಕ್ಕೆ ಬರಲಿಲ್ಲ ನಿನಗೆ ಶಶಿ, ಇವಾಗ ಟೀ ಮಾಡೋಕ್ಕಾದರೂ ಬರುತ್ತಾ ನಿನಗೆ?
ಹ್ಞೂ ಅತ್ತೆ, ಟೀ ಮಾಡಿಕೊಡ್ತೀನಿ. ಏನೇ ಶಾಂತು, ನಿನ್ನ ಸೊಸೆಗೆ ಏನು ಬರಲ್ಲ ಅನ್ಸುತ್ತೆ.
ಹಾಗೇನಿಲ್ಲ ರೀ, ಇನ್ನೂ ಚಿಕ್ಕವಳಲ್ವಾ, ಅದಕ್ಕೆ ಅವಳಿಗೇನು ಗೊತ್ತಾಗಂಗಿಲ್ಲ. ಇವಾಗ ಟೀ ಮಾಡ್ಕೊಂಬರ್ತಾಳಲ್ಲ, ಗೊತ್ತಾಗುತ್ತೆ.
ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಲಬ್ ಲಬೋ ಲಬ್ ಲಬೋ, ತಿನ್ನೋದು ಬೇಯಿಸೋದು ಬೇರೆ ಇಲ್ಲ ವ್ಯಾಪಾರ, ಲಬ್ ಲಬೋ ಲಬ್ ಲಬೋ.
ಮತ್ತೆ ಹೇಗೆ ಮಾಡ್ಬೇಕಂತಿದೀಯಾ ಸಂಸಾರನ ಶಶಿ? ತಿನ್ನೋದು ಬೇಯಿಸೋದು ಬಿಟ್ಟರೆ
ಅತ್ತೆ, ಹಾಗಲ್ಲ ಅತ್ತೆ.
ಮತ್ತೆ ಹೇಗೆ? ಸರಿ ಬಿಡು, ಆಯಿತಾ? ಟೀ ರೆಡಿ ಮಾಡಿದೀಯಾ?
ನೀವೆಲ್ಲ ಹಾಲಲ್ಲಿ ಕೂತ್ಕೊಂಡಿರಿ ಅತ್ತೆ, ನಾನು ಅಲ್ಲಿಗೇನೆ ಟೀ ತೊಗೊಂಬರ್ತೀನಿ. ಶಾಂತು, ಎಲ್ಲಿ ನಿನ್ನ ಸೊಸೆ? ಇನ್ನೂ ಟೀನೇ ತರಲಿಲ್ಲ. ಬಂದೆ ಬಂದೆ ಮಾವ, ಟೀ ತೊಗೊಂಡ್ಬಂದೆ. ರೀ, ಟೀ ತಗೊಳ್ರಿ. ಏನೇ ಶಶಿ, ಇಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ರೀ? ಓ ಕುಮಾರ ಕಂಠೀರವ, ಮುಖ ಮುಖ ನೋಡಿದ್ದು ಸಾಕು, ಈ ಕಡೆ ಟೀ ಕಳಿಸು. ಅಪ್ಪಾಜಿ, ಹಾಗೇನಿಲ್ಲ ಅಪ್ಪಾಜಿ. ತಗೊಳ್ಳಿ ಮಾವ ಟೀನಾ. ತಗೊಳ್ಳಿ ಅತ್ತೆ ಟೀನಾ, ಕುಡಿದ್ಬಿಟ್ಟು ಹೇಗಿದೆ ಅಂತ ಹೇಳಿ.
ಹ್ಞೂ, ಚೆನ್ನಾಗಿದೆ ಸೊಸೆ, ಟೀ ತುಂಬ ಚೆನ್ನಾಗಿ ಮಾಡಿದೀಯಾ.
ಶಶಿ, ನನಗೆ ಆಫೀಸ್ಗೆ ಹೋಗೋಕ್ಕೆ ಟೈಮ್ ಆಯಿತು, ಬೇಗ ಬೇಗ ನಾಷ್ಟ ರೆಡಿ ಮಾಡು ಆಯಿತಾ? ರೀ, ನಾಷ್ಟ ಏನು ಮಾಡಲಿ? ನಿನಗಿಷ್ಟವಾದ ನಾಷ್ಟಾನೇ ರೆಡಿ ಮಾಡು ಶಶಿ. ರೀ, ನನಗೆ ಮ್ಯಾಗಿ ಮಾಡೋಕ್ಕೆ ಬರುತ್ತೆ, ಮಾಡಲಾ?
ಅಯ್ಯೋ ನನ್ನ ಹಣೆ ಬಾರವೇ, ಮ್ಯಾಗಿ ತಿಂದು ಗೂಗಿ ಥರ ಆಡೋಣವಾ? ಯಾಕೆ ಶಶಿ, ನಿನಗೆ ಇಡ್ಲಿ, ದೋಸೆ, ಬಾತು, ಚಿತ್ರಾನ್ನ ಅವೆಲ್ಲ ಮಾಡೋಕ್ಕೆ ಬರಲ್ವೇನೆ ಶಶಿ?
ಇಲ್ಲ ಅತ್ತೆ, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅತ್ತೆ, ನಾನು ನೂಡಲ್ಸ್ ಮಾತ್ರ ಮಾಡ್ತೀನಿ.
ಹಾಗಾದರೆ ಅಡುಗೆ ಮಾಡಿರೋದನ್ನ ತಿನ್ನಕ್ಕೆ ಬರುತ್ತಾ?
ಹೋಗೆ ಶಾಂತು, ಮಾತು ಸಾಕು, ಹೋಗು ನಾಷ್ಟ ಮಾಡೋಗು, ಟೈಮ್ ಆತು, ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲ.
ಸೊಸೆ ಬಂದರೂ ಅಡುಗೆ ಮಾಡೋದು ನಂಗೆ ತಪ್ಪಲೇ ಇಲ್ಲ.